ನೀವಪ್ಪ ಗಂಡಸರ ಕೆಲಸ ಕೂಳು ಬರ್ದ ಮಾಡ್ತಾರ ಕೂಳ ಪಾಪ.
ಏಸ್ ಕರಕರ ಆದಿತ್ತಾರ ತಮ್ಮ ನಾನು ಜೋಡಿ.
ಬರೇ ಶರೀರ.
ಅದಕ್ಕಾಗಿ ಸಣ್ಣಾಗ ತಗೊಂಡ ಹಣ್ಣಾಗ ನೇದ್ರೆ ಹೆಂಗ ನಾನು ಐದು ಸಂಘ ಗ್ರಾಮದಾಗ ಇವತ್ತು ಬಿಟ್ಟು ಬಿಡದ ಓಡಿ ಹೋಗ್ಬೇಕು ಹಂದ್ಗುಂದ ಗ್ರಾಮಕ್ಕೆ.
ಹಾ ಹಾ ಬಾತ ಆರು ಪಾಟ ಹೇಳಾರ್ದೆ ಹೋಗ್ಬೇಕು.
ಈಗ ಹೆಂಗಾಗತೈತಿ ಗೊತ್ತೈತೆ ನಮಸ್ತಾರ.
ಏನಾಯ್ತು ಬಾಕಿಗೆ?
ಯಾವ ಹಂದುಗೊಂದ ಮಾದೇವಿ ಸೂರ್ ಒಂದು ಬಡಿಯಾಕತ್ತೇನ್ರಲ್ಲ ಇವ ಕಡಿಬಿಡು ಸೊಂಡೆ ಅವ.
ಹಾ ಬಡೆ ತಂದಾಳ.
ನೀ ಮಾಡು ಹಂತದ ಹೆಂಗಾಗತೈತಿ ಅಂದ್ರ ಕೂಡಿದ ಹಂತ ಸಬದಾಗ ಉಸಕನ್ಯಾಗ ಉಚ್ಚಿ ಹೋದ ಉಂಡಿ ಕಟ್ಟಬೇಕತ್ತ, ಉಸಕನ್ಯಾಗ ಉಚ್ಚಿ ಹೋದ ಉಂಡಿ ಕಟ್ಟಬೇಕತ್ತ.
ಹ್ಯಾಂಗಾಗತ್ತದಪ್ಪ? ಒಟ್ಟಕ್ಕೆ ಏನಾರ ಮಾಡಿ ಹೋಗ್ಬೇಕತ್ತಾಳ ಗಡಬಡ ಮಾಡಿ.
ಏ
ತಾನರೆ ತಾನರೆ ನಾ ತಾನರೆ ತಾನರೆ ನಾ ನನ ತಾನರೆ ನಾನರೆ ನಾನನ ತಾನರೆ ನಾ ತನೆ ತಾನರೆ ನಾನರೆ ನಾ ತಾನನ ತಾನರೆ ನಾನರೆ ನಾ ತಾನರೆ ನಾನನ ತಾನರೆ ನಾನನ ತಾನರೆ ನಾನನ ತಾನರೆ ನಾನನ ತಾನರೆ ನಾನನ ತಾನರೆ ನಾನರೆ ನಾ ತಾನನ ತಾನರೆ ನಾನರೆ ನಾನನ ತಾನರೆ ನಾನನ ತಾನರೆ ನಾನರೆ ನಾ ತಾನನ ತಾನರೆ ನಾನರೆ ನಾನನ ತಾನರೆ ನಾನನ ತಾನರೆ ನಾನನ ತಾನರೆ ನಾನನ ತಾನರೆ ನಾನರೆ ನಾ ತಾನನ ತಾನರೆ ನಾನರೆ ನಾನನ ನರೆ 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 ನರೆ. ನೀವಪ್ಪ ಗಂಡಸರ ಕೆಲಸ ಕೂಳು ಬರ್ದ ಮಾಡ್ತಾರ ಕೂಳ ಪಾಪ.
ಏಸ್ ಕರಕರ ಆದಿತ್ತಾರ ತಮ್ಮ ನಾನು ಜೋಡಿ.
ಬರೇ ಶರೀರ ಬೆಳೆತಾವ ಶರೀರ.
ಇರ್ಲಿ ಇರ್ಲಿ ಮಾಸ್ತರ, ಸಣ್ಣಾಗ ತಗೋ ಸಣ್ಣಾಗ.
ಆ ಬುದ್ಧಿ ಬೆಳೆದಿಲ್ಲ, ಎರಡು ಶರೀರ ಬೆಳೆತಾವ.
ಇರ್ಲಿ ಇರ್ಲಿ, ಸಮಾಧಾನ ಅಲ್ಲಿ ಹೆಣ್ಮಗಳ ಅವಸರ ಮಾಡಾಕತ್ತಾಳ.
ಹಾ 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 ಹಾ
ಅದಕ್ಕಾಗಿ ಸಣ್ಣಾಗ ತಗೊಂಡ ಹಣ್ಣಾಗ ನೇದ್ರೆ ಹೆಂಗ ನಾನು ಐದು ಸಂಘ ಗ್ರಾಮದಾಗ ಇವತ್ತು ಬಿಟ್ಟು ಬಿಡದ ಓಡಿ ಹೋಗ್ಬೇಕು ಹಂದ್ಗುಂದ ಗ್ರಾಮಕ್ಕೆ.
ಬಾತ ಆರು ಪಾಟ ಹೇಳಾರ್ದೆ ಹೋಗ್ಬೇಕೀಗ.
ನಡೀರಿ ಮಾಸ್ತರ್ ಸಣ್ಣಾಗ.
ಹೊಡಿ ಬೇಸನ ಸಣ್ಣ ಕಟ್ಟಿ.
ಹರೇ ಹರ.
ಹೊಡಿತಮ್ಮ ಏನೇನು ಕೇಳ ನೋಡಿ ಹೊಡಿ ಬೇಸ್ನ್ಯಾಗ.
ಏ ಮಾತು ಕೇಳ ಮೋಜೆಂದ ಹಲಕಟ್ಟ ಹೆಣ್ಣಿಂದ, ಏ ಮಾತು ಕೇಳ ಮೋಜೆಂದ ಹಲಕಟ್ಟ ಹೆಣ್ಣೆ, ಮದುವೆಯಾಗುವೊಮ್ಮೆ ದ್ವಾರಿ ಎತ್ತ ಬಾಳದಿಂದ ಈಕಿನ್ಯಾವಾಗತಾನ ಸುಖದಿಂದ. ಈಕಿನ್ಯಾವಾಗತಾನ ಹಿತದಿಂದ. ಏ ಕುಲದಲ್ಲಿ ಕುಲಗೇಡಿ ಹಡದಾಳ ಹಾದರ ಮಾಡಿ. ಕೇಳ ಮಾದೇವಕ್ಕ.
ಹೌದೌದು.
ಏ ಕುಲದಲ್ಲಿ ಕುಲಗೇಡಿ ಹಡದಾಳ ಹಾದರ ಅವಳಿ ಜವಳಿ ಎರಡ ಜೋಡಿ ಒಂದರ ಹಿಂದ ಒಂದ ಕಟ್ಟಿ ಪಿಟಿ ನಡಿಶಾಳ ಮದವೇದ. ಕಟ್ಟಿ ಪಿಟಿ ನಡಿಶಾಳ ಮದವೇದ. ಏ ಎಲ್ಲ ಒಂದ ಹೋಗ್ಯಾಳ ಜೋಗ್ತಿ ಒಂದ ಬಿಟ್ಟಾಳ.
ಹೌದು ಹೌದು, ಬಿಟ್ಟಾರಲ್ಲ.
ಏ ಎಲ್ಲ ಬಂದ ಹೋಗ್ಯಾಳ ಜೋಗತಿ ಬಂದ ಬಿಟ್ಟ, ಮಲ್ಲೈಗ್ ಬಂದ ಹೋಗ್ಯಾಳ ಮುರಳಿ ಬಂದ ಬಿಟ್ಟ, ಉಡಚಿಗೆ ಬಂದ ಕುಂತಾಳ ಆನಂದದಿಂದ ಬಾಡಿಗೆ ಹೊಡಿತಾಳ ತಂದ ತಂದ.
ಹೋಗ್ಯಾಳ ಜೋಗ್ಯ ಒಂದ ಬ್ಯಾಟಾಳ
ಬಾಡಿಗೆ ಹೊಡಿತಾಳ ತಂದ ತಂದ. ಏ ಕುಲದಲ್ಲಿ ಕುಲಗೇಡಿ ಹಡದ ಹಾದರ ಮಾಡಿ, ಏ ಕುಲದಲ್ಲಿ ಕುಲಗೇಡಿ ಹಡದ ಹಾದರ ಅವಳಿ ಜವಳಿ ಎರಡ ಜೋಡಿ ಒಂದರ ಹಿಂದ ಒಂದ ಕಟಿ ಪಿಟಿ ನಡೆಶಾಲ ಮದವೇದ.
ಹೌದು ಹೌದು.
ಏ ರಾಮಸಿಂಗ ಕವಿ ಮಾಡಿ ಹೇಳಿದ ತೋಡಿಗೆ ತೋಡಿ, ಏ ರಾಮಸಿಂಗ ಸಖಿ ಮಾಡಿ ಹೇಳಿದ ತೋಡಿಗೆ ತೋ ವೈರಿ ಹೋದಾಳ ಓಡಿ ಹೋಗಿ ಇಕ್ಕಿನ ಎಂಡ ಮಂದಾಗ ಥರನೆ ನಾನೇ ನಾಣ.
ಹೌದು ಹೌದು. ಕವೆ ಮಾಡಿ ಹೇಳದ ಏಕನ ಹೇಳದ ಸಾಗ
ಎಂಡ ಮಂದಾಗ ಬಣ್ಣ ಮಾಡಿದ. ಏನ್ ಹೇಳ್ತಾಳ ಮಾಸ್ತರ್ ಹೆಣ್ಮಗಳು?
ಏನ್ ಹೇಳ್ತಾಳ, ಏನ್ ಕೇಳ್ತಾಳ, ಒಟ್ಟ ಒಂದು ತಿಳಿಲಾರ್ದಂಗ ಹೇಳ್ತಿದ್ದಾಗ.
ಬಹಳ ಅವಸರಕ್ಕೆ ಬಿದ್ದಾಳ, ಬಹಳ ಗಡಬಡ ಸಾಕತ್ಯಾಳ.
ಹಾ ಹಾ, ಏನೇನು ಕೇಳ್ತಾಳ?
ಏ ತಂಗಿ, ಯಾಕಂದ್ರ ಬಹಳ ಅವಸರ ಬೀಳಬ್ಯಾಡ, ಬಹಳ ಗಡಬಡ ಮಾಡ್ಬ್ಯಾಡ.
ಹೌದೌದು. ಒಟ್ಟಾಕಿಗೆ ದಾರಿನೇ ಸಿಗಲಾರ್ದಂಗ ಆಗ್ಯದ.
ಏಕಿಗೆ ಹೆಂಗಾಗತೈತಿ ಗೊತ್ತ ಮಾಸ್ತರ್?
ಏನಾಯ್ತಪ್ಪ ಆಕಿಗೆ?
ಯಾವ ಹಂದುಗೊಂದು ಮಾದೇವಿ ಸೂರ್ ಒಂದು ಬಡಿಯಾಕತ್ತೇನ್ರಲ್ಲ ಇವ ಕಡಿಬಿಡು ಸೊಂಡೆ ಅವ.
ಹಾ, ಪಡೆ ತಂದಾಳ ಅವನ್ನ.
ಇವರ ಮಾಡುವಂತ ತಗದು ಹೆಂಗಾಗತೈತಿ ನನ್ನ ಐರ್ ಸಂಘ ಗ್ರಾಮದಾಗ.
ಹೌದ್ ಹೌದ್, ಹೆಂಗ ಹಾಕಪ್ಪ?
ಓಡ್ಯಾಡಿ ದನ ಕಾಯಾಕತ್ಯಾಳ, ಓಡ್ಯಾಡಿ ದನ ಕಾಯಾಕತ್ಯಾಳ. ಓ ಮಾಸ್ತರ್ ಎದ್ದು ಕೊಡ್ಲೇನ.
ಹಾ, ಅವಸರಕ್ಕೆ ಬಿದ್ದಾಳಕಿ, ಓಡ್ಯಾಡಿ ಜನ ಕಾಯ್ಬೇಕಾದ್ರ.
ಏ ತಂಗಿ, ನಿನಗೊಂದು ಮಾತು ಹೇಳ್ತೀನಿ ಕೇಳಿ ಅಕ್ಕ.
ಹಾ ಹಾ,
ನೀ ಓಡ್ಯಾಡಿ ದನ ಕಾದ್ರೂ ಹೊತ್ತು ಮುಣಗಾಗ ಹೊತ್ತು ಮುಣಗುತ್ತದ, ಹೊತ್ತು ಹೊಂಡಾಗ ಹೊತ್ತು ಹೊಂಡ್ತದ.
ಹೌದ್ ಹೌದು ಹೌದ್ ಹೌದು.
ಅದಕ್ಕಾಗಿ ನೋಡು ತಂಗಿ, ನೀ ಮಾತಾಡುವ ಮಾತುಗಳಾಗ್ಲಿ, ಹೇಳುವಂತ ಪ್ರಶ್ನೆಗಳಾಗ್ಲಿ, ಹಾಡುವಂತ ಲಯ ಆಗಲಿ, ನೀ ಮಾಡುವಂತದ್ ಹೆಂಗಾಗತೈತಿ ಅಂದ್ರ ಕೂಡಿದಂತ ಸಬದಾಗ ಉಸಕನ್ಯಾಗ ಉಚ್ಚಿ ಹೋದ ಉಂಡಿ ಕಟ್ಟಬೇಕತ್ತ, ಉಸಕನ್ಯಾಗ ಉಚ್ಚಿ ಹೋದ ಉಂಡಿ ಕಟ್ಟಬೇಕತ್ತ.
ಹಾ ಹಾ, ಹೆಂಗ ಆಗಕತ್ತದಪ್ಪ? ಒಟ್ಟಕ್ಕೆ ಏನಾರ ಮಾಡಿ ಹೋಗ್ಬೇಕತ್ತಾಳ ಗಡಬಡ ಮಾಡಿ.
ಏ ತಂಗಿ, ನೀ ಏನು ಬೇಕಾದ ಮಾಡಿದ್ರು ನೀನು ಬಿಡಂಗಿಲ್ಲ.
ಹೌದ್ ಹೌದ.
ಯಾಕಂದ್ರೆ ನಿನಗೊಂದು ವಾರ್ನಿಂಗ್ ಹೇಳಿನ ಪೈಲೆ ಪ್ರಥಮದಾಗ, ನೀ ಅಲ್ಲಕ ಸುಲ್ಲಕ ಮಾಡಬ್ಯಾಡ, ಹೋಗಿ ಹುಲ್ಲಾಗ ನಾಯಿ ತಿಂದಾಗ ಮಾಡಬ್ಯಾಡ ಕಕ್ಕಸ.
ಏನ್ ಹೇಳ್ಯಾರಪ್ಪ ವಾರ್ನಿಂಗ? ಹೌದ್ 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 ಹೌದು.
ಮತ್ತು ಹೋಗಿ ಅದಕ್ಕ ಗಂಟೆ ಬಿದ್ದಾಡ್ರಿ ಈಕಿ ಬಿಚ್ಚಗನೆ ತೀರಿ.
ಹಾ ವಾಟ.
ಏ ತಂಗಿ ನೋಡು, ಎಂತಿಂತವ್ರು ನಾ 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 ಅಂತ ಹೇಳಿ ಕೆರಿಂದ ನೆತ್ರಿತಲೆ ಸುಟ್ಕೊಂಡು ಸತ್ತು ಹೋಗ್ಯಾರ.
ಹಾ ಹೌದ್ ಹೌದ್ ಹೋಗ್ಯಾರಲ್ಲ.
ಈಕಿ ಬಂದಾಳ ನೋಡಿ, ನಮ್ಮವ್ವ ದೊಡ್ಡ ಕಿದಾಳ, ನನ್ನ ಪಾರ್ವತಿ ಹೆಚ್ಚಿನ ಕಿದಾಳ, ನಾನು ಸರಸ್ವತಿ ಬಹಳ ದೊಡ್ಡ ಕಿದಾಳ, ಲಕ್ಷ್ಮೀ ದಾಳ ದೊಡ್ಡ ಕಿದಾಳ, ನನ್ನ ಬಹಿಲು ವಾಹಿನಿಯಿಂದ ಎಲ್ಲ ಜಗತ್ತು ನಿರ್ಮಾಣ ಅಂತ ಹೇಳ್ತಾಳೆ ನನ್ನ ಕೂಡಿದಂತ ಸಭದಾಗ.
ಹಾ ಹಾ ಹೌದ್ ಹೌದು ಹೌದ್ ಹೌದು. ಹಾ ಹಾ ಹೌದ್ ಹೌದ್ ಹೇಳ್ತಾಳ ಬಂದ್ ಬಂದ್.
ಏ ಎಲ್ಲೈತಿ ನಿನ್ನ ಬೈಲುವಾಣಿ, ಎಲ್ಲಿದಾಳ ನಿನ್ನ ಸರಸ್ವತಿ, ಎಲ್ಲಿದಾಳ ನಿನ್ನ ಲಕ್ಷ್ಮಿ, ಎಲ್ಲಿದಾಳ ನಿನ್ನ ಪಾರ್ವತಿ?
ಹಾ ಎಲ್ಲದಾರ ಅವ್ರು ಎಲ್ಲಾರು.
ಏ ತಂಗಿ, ಪೈಲೆ ಪ್ರಥಮದಾಗ 6 ಶಾಸ್ತ್ರ, 18 ಪುರಾಣ, 4 ವೇದ, 28 ದೇವ ಉಪನ್ಯಾಸಗಳು ಏನು ನುಡಿತಾವ?
ಹೌದು, ಏನ್ ನೋಡ್ತಾರಪ್ಪ?
ಈ ಜಗತ್ ಬರಿತ ಸೃಷ್ಟಿಕರ್ತ ಪರಮಾತ್ಮ ದೊಡ್ಡವದನ, ಜಗತ್ ಬರಿತ ದೊಡ್ಡವದನ ಪರಮಾತ್ಮ ಸ್ವಯಂ ಜ್ಯೋತಿ ಪರಮಾತ್ಮ ಅನ್ನುವಂತ ಜಗತ್ತದೊಳಗ ತುಂಬಿ ತುಳುಕ್ತಾನ ಅಂತ ಹೇಳಿಕೇರಿಂದ ಎಲ್ಲಾರು ಮಾತಾಡ್ತಾರೆ, ಎಲ್ಲ ವೇದಶಾಸ್ತ್ರ ಪುರಾಣಗಳ ಕೂಗುತ್ತಾವ.
ಹೌದ್ ಹೌದ್ ಹೌದು ಹೌದ್ ಹೌದು ಕೂಗ್ತಾರಲ್ಲ.
ಮತ್ತ ನಿಂದೇನಿ ತಂದಿ ಪಡಿಕಿ, ಇದನ್ನ ಹರಕ ಪಡಿಕಿ.
ಏನೇನ್ ಹೇಳ್ತಾಳ, ಏನೇನ್ ಕೇಳ್ತಾಳ, ಒಟ್ಟು ತಿಳಿಲಾರ್ದಂಗ ಆಗ್ಯದಕ್ಕಿದ.
ಏ ಸರಿ ಬಂದಿಟ್ಟ ಗಾಡಿ ನೀನು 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 ಲೆಕ್ಕ ತೆಗಿತನ ಮಗಳ, ಹುಷಾರ್ಲಿ ಹಾಡಿಕೆ ಮಾಡಿ ನಾನು ಜೋಡಿ.
ಹ್ಯಾಂಗ್ ಕೂತಾಳ ನೋಡ್ಲ.
ಯಾಕೆ ಕೂತಾವ ನೋಡ್ಲಿ, ಆ ಮನ್ಯಾಗ ಆಯ್ ಸತ್ತಾರ್ಗತೆ.
ಹಾ ಹಾ
ಅದ್ರಾಗ ಆಯ ಒಬ್ಬಾಕಿ ಜೇರದಾಳ, ಯಾವಾಗ ಬರ್ತೈತಿ ಫೋನ್ ಹೇಳಾಕು ಬರಂಗಿಲ್ಲ.
ಇವ್ರ ಆಯ್ತು ಸೇರ.
ಜೇರದಾಳ ಯಾವಾಗ ಹೋಗ್ತಾಳೋ ಯಾವಾಗಿಲ್ಲೋ, ಬರಾಬರಿ ಆತ ಮುದುಕಿ 3 ತಿಂಗಳಾತ ಜೇರ್ನ್ಯಾಗ ಐತಿ ಅದ.
ಹೌದ್ ಹೌದು. ಹಾ ಹಾ
ಅದಕ್ಕಾಗಿ ಫೋನ್ಯಾಗ ಆಕಿನೂ ಗುದುಮುರಿಗೆ ಬಿದ್ದಾಳ.
ಹೌದ್ ಹೌದು.
ಅದಕ್ಕಾಗಿ ತಂಗಿ ಕಾಯವ ಭಗವಂತದಾನ.
ಹಾ ಹಾ
ಬ್ರಹ್ಮ ಏನ್ ಹೇಳ್ತಾನ ಹುಟ್ಟಿಸ್ತಾನ ಅಂತ ಹೇಳ್ತಾನ, ವಿಷ್ಣು ಏನ್ ಹೇಳ್ತಾನ
ಏನಂತಂದ್ರಪ್ಪ ವಿಷ್ಣು?
ಒಳಗ ಕುತ್ತಲಯ್ಯ ಮಾಡ್ತಾನ ಅಂತ ಹೇಳ್ತಾನ, ಪರಮೇಶ್ವರ ಏನ್ ಹೇಳ್ತಾನ ನಾ ಸಾಕಿ ಸಲಿತನಂತ ನಾನು ಸ್ವಯಂ ಜ್ಯೋತಿ ಪರಮಾತ್ಮ ಹೇಳ್ತಾನ.
ಹೌದ್ ಹೌದು ಹೌದ್ ಹೌದು ಹೇಳ್ತಲ್ಲ.
ಎಲ್ಲೈತಿ ನೀನು ಹೆಣ್ಣ, ಯಾರಿಗೆ ಕಾಣಿಸೈತಿ ನೀನು ಹೆಣ್ಣ?
ಹಾ ಹೆಣ್ಣನು ಬೇಕಲ್ಲ.
ಮತ್ತೇನ್ ಹೇಳ್ತಾರ ಮಾಸ್ತರ?
ಹಾ ಏನಂತ?
ಹೆಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ, ಹೊನ್ನಿಗಾಗಿ ಸತ್ತವರು ಕೋಟಿ ಕೋಟಿ, ನಿನಗಾಗಿ ಸತ್ತವ್ರನ್ನ ಒಬ್ಬರನ್ನ ಕಂಡೇನೋ ರಾಮನಾಥ ಅಂತ ಹೇಳ್ತಾಳ.
ಹೌದ್ ಹೌದು.
ಬಿಚ್ಚಗಣೆ ಬೀರಿ.
ಹಾ ಮತ್ ಹೊಳ್ಳಿ ನಮ್ಮ ರಾಮನಾಥ ಕಂಡು ಬಿದ್ದಾಳ.
ಏ ಹೊತ್ತುಗೊಟ್ಟಿ, ನನ್ನ ಪರಮಾತ್ಮ ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಹೌದು. ಹಾ ಹೇಳಪ್ಪ.
ನಿನ್ನ ಹೆಣ್ಣು ಹೆಂಗೈತಿ ಹೇಳ್ತಾನೆ ಕೇಳು. ಒಂದು ರೊಕ್ಕ ಆಗ್ಲಿ, ಒಂದು ರೂಪಾಯಿ ಆಗ್ಲಿ, ಒಂದು ಆಸ್ತಿ ಆಗ್ಲಿ, ಒಂದು ಅಂತಸ್ತಾಗ್ಲಿ, ನಿನ್ನ ಹೆಣ್ಣು ಆಸೆ ಮಾಡೈತಿ, ನಿನ್ನ ಪಡಿಕೆ ಆಸೆ ಮಾಡೈತಿ, ನಿನ್ನ ಸೀರೆ ಆಸೆ ಮಾಡೈತಿ.
ಹಾ ಹಾ ಹೌದ್ ಹೌದ್ ಹೌದು.
ನಮ್ಮ ಅಪ್ಪಗಳು ಯಾರ ಆಸೆ ಮಾಡಿರ ನೀವು?
ಏ ನಮ್ಮ ಮಾಪ.
ಏನ ರೊಕ್ಕ ಅಂದಿರೋ, ಏನು ಬೆಳ್ಳಿ ಅಂದಿರೋ, ಏನು ಬಂಗಾರ ಅಂದಿರೋ?
ಹೌದ್ ಹೌದಾ.
ಇದಕ್ಕ ಮದ್ವಿ ಮಾಡ್ಕೊಳ್ಳೋದು ಅಟ್ಟ ತಡಾರಿ. ಇದನ್ನ ಯಾವುದು ಈ ಹಂದ್ಗುಂದದ್ ಬಂದೈತಿರ್ಲಿ.
ಹಾ
ಮದುವೆ ಮಾಡ್ಕೊಳ್ಳೋದು ಬಟ್ಟ ತಡ.
ಹೌದ್ರಿ.
ಏರಿ ನನಗ ಬೇಲಿ ಬೇಕ, ನನಗ ಬಂಗಾರ ಬೇಕ.
ಹಾ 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 ಹೌದ್ ಹೌದಲ್ಲ.
ಮಗ್ಗಲ ಮನಿ ಸಂಘವಕ್ಕ ಯಾರ ತೊಲಿ ಗೋರ್ಮಾಳ ಮಾಡಿಸ್ಕೊಂಡಾರ, ನನಗೂ ಬೇಕು ನೋಡ್ರಿ ಅಂತ ಹೇಳಿಕೇರಿಂದ ಗಂಡನ ಮನೆ ಅಂದ ಒಟ್ಟು ತೊಡಿ ತುಡಿಗಿಲಿಂದ ಪಚ್ಚಿಟ್ಟುಕೊಂಡ ಮುಚ್ಚಿಟ್ಟುಕೊಂಡ ತವ್ರ ಮನೆಗೆ ಹೋಗುದು.
ಮಾಡಿಸ್ಕೊಂಡಾಳ. ಹೌದ್ ಹೌದ್ರಿ. ಹಾ ಹಾ ಹೌದ್ ಹೌದ್ರಿಪ್ಪ.
ಹೋಗಿ ಕೇರಿಂದ ಏನೈತಿಲ್ಲ ಎಲ್ಲಾ ತರ ಒಟ್ಟು ತವ್ರ ಮನೆಯನ್ನ ಮಾಡ್ಕೊಂಡು ಬಂದನಂತ ಮಾತು ಗಂಡನ ಮನೆಯಾಗ ಖರೆ ಆಗುದು.
ಹಾ ಹಾ ಇಲ್ಲಿ ಬಂದು ಕರಿ ಆಗೋದ.
ಯಾರ್ದು ಈ ಹೆಣ್ಮಕ್ಳ ಪದ್ಧತಿ? ನಿಂದೇನ್ ಹೇಳ್ತಿ ಹೆಣ್ಮಕ್ಳ ರೀತಿ ನನಗ?
ಹಾ ಹಾ
ಏ ನಿನಗೊಂದು ಮಾತು ಹೇಳ್ತಾನೆ ಮಾದೇವಿ, ಎಲ್ಲಾರ ಜೋಡಿ ಹಾಡಿಕೆ ಮಾಡೋದು ಬೇರೆ.
ಹೌದ್ ಹೌದ್ರಿ.
ಏ ಕಂಬಗಿ ಹುಡುಗನ ಜೋಡಿ ಹಾಡಿಕೆ ಮಾಡ್ಬೇಕಾದ್ರ ಮಗಳ ಒಂದು ಮಾತಗಾತೈತಿ, ಮಾತು ಮೂತೈತಿ, ಮಾತು ರತ್ನ ಐತಿ, ಮಾತಿನದಿಂದ ಮಹಾಭಾರತ ಆಗೈತಿ.
ಹಾ ಹಾ
ಮಾತಿನದಿಂದ ನೋಡ ಮಹಾಭಾರತ ಆಗೈತಿ, ಮಾತಿನದಿಂದ ರಾಮಾಯಣ ಆಗೈತಿ.
ಹಾ ಹಾ ಒಟ್ಟು ಹೆಣ್ಣಿನಿಂದ ಆಗೈತೆ ತೇವಾತೈತಿ ನೋಡ್ರಿ ಅದು ಕಿಸಬಾಯಿ.
ಬರ್ರಿ ಗಳದಾರ
ಹಾ ಏನಂತಾರಪ್ಪ ಅದು?
ಏನ್ ಹೇಳ್ತಾರ ಅವ್ರು ನಮ್ಮ ಕಾಕವರು?
ಹಾ ಹಾ
ಗಂಡಿನಿಂದ ಹೆಣ್ಣು ಹುಟ್ಟಿಲ್ಲ, ಹೆಣ್ಣಿನಿಂದ ಗಂಡು ಹುಟ್ಟೈತಿ ಅಂತ ಹೇಳಿ ನನಗೆ ವಾಗ್ವಾದ ಮಾಡಾಕತ್ಯಾರ ಅವ್ರು.
ಹೌದ್ ಹೌದು, ವಾಕ್ವಾದ ಮಾಡ್ಯಾರಲ್ಲ.
ಯಾಕಂದ್ರ ಇದು ಏನೈತಿ ಅವ್ವನ ಪಾರ್ಟಿನ ಆತ್ರಲಿ
ಹಾ ಅವನ ಪಾರ್ಟಿನೇ ಆತ್ರಲ್ಲ.
ಇರ್ಲಿ, ಅವ್ವನ ಪಾರ್ಟಿನ ಇರ್ಲಿ, ಇವತ್ತು ಅಪ್ಪನ ಪಾರ್ಟಿನ ಇರ್ಲಿ.
ಹೌದ್ ಹೌದ್ ಹೌದು
ಯಾಕಂದ್ರ ನೋಡ್ರಿ, ಸತ್ಯ ಸತ್ಯನ ಆಗ್ಬೇಕಲ್ಲ, ಸತ್ಯ ಸತ್ಯನಾಗಬೇಕು, ಸುಳ್ಳು ಸುಳ್ಳನಾಗಬೇಕು.
ಹೌದು, ಸತ್ಯ ಆಗ್ಬೇಕಲ್ಲ. ಹಾ ಹಾ
ಅದಕ್ಕಾಗಿ ನಮ್ಮ ಕಾಕಾರ ಏನ್ ಹೇಳ್ತಾರ, ಹೆಣ್ಣಿನಿಂದ ಹುಟ್ಟೈತಿ ಅಂತ ಹೇಳಿ ಇಲ್ಲಿ ಲೌಕಿಕದಾಗ ಬಂದ ಕೇರಿಂದ ಶರೀರಕ್ಕ ಮತ್ತು ಜೀವಕ್ಕ ತಂದು ಇಟ್ಟಾರ.
ಹಾ ಹಾ
ಪೈಲೆ ಪ್ರಥಮದಾಗ ಒಂದು ಮಾತು ಹೇಳ್ತಾನೆ ಕೇಳಿ, ನಿಮ್ಮಟ್ ನಾ ಶಾಣೆ ಅಲ್ಲ.
ಹೌದು ಹೌದು ಹೌದು
ಪೈಲೆ ಪ್ರಥಮದಾಗ ನಾನು ಸ್ವಯಂ ಜ್ಯೋತಿ ಪರಮಾತ್ಮ ಒಬ್ಬನ ಇದ್ದ.
ಹೌದು ಹೌದು ಇದ್ದಲ್ಲ ಒಬ್ಬನೇ ಅವಾಗ.
ಅವಾಗ ಸೂರ್ಯ ಇಲ್ಲ, ಚಂದ್ರ ಇಲ್ಲ, ಅಷ್ಟದಿಕ್ಕ ಪಾಲಕರಿಲ್ಲ, ನವಗ್ರಹಗಳಿಲ್ಲ, ರಾತ್ರಿ ಇಲ್ಲ, ಹಗಲಿಲ್ಲ, ಚರಣಿ ಇಲ್ಲ, ಮರಣಿ ಇಲ್ಲ, ಬೆಟ್ಟಿ ಇಲ್ಲ, ಗುಡ್ಡಿ ಇಲ್ಲ, ಮುತ್ತಿಲ್ಲ, ರತ್ನ ಇಲ್ಲ.
ಹೌದು ಹೌದಾ.
ಅವಾಗ ಭೂಮಿ ಇಲ್ಲ, ಆಕಾಶ ಇಲ್ಲ, ವಾಯುವಿಲ್ಲ, ನೀರು ಇಲ್ಲ, ಬೆಂಕಿ ಇಲ್ಲ.
ಹಾ ಹಾ
ಅವಾಗ ಪ್ರಾಣಿ ಇಲ್ಲ, ಪಕ್ಷಿ ಇಲ್ಲ, ವಿಷಜಂತ ಪ್ರಾಣಿಗಳಿಲ್ಲ, ಮಾನವರಿಲ್ಲ.
ಹೌದು ಹೌದು.
ಅವಾಗ ಒಂದು ಕಲ್ಲಿಲ್ಲ, ಮುಳ್ಳಿಲ್ಲ, ಏನೇನು ಇಲ್ಲಾರ್ದಾಗ ನನ್ನ ಸ್ವಯಂ ಜ್ಯೋತಿ ಪರಮಾತ್ಮ ಎಲ್ಲಿದ್ದಪ್ಪ ಅಂದ್ರೆ ನೀರು ನೀರಾಕಾರದ ಆಚೆ ಕಡೆ ಓ ಅಂತ 14,000 ಕೋಟಿ ವರ್ಷತಿದ್ದ ಒದರ್ತಿದ್ದ.
ಹಾ ಏನ್ ಮಾಡ್ತಾನಪ್ಪ ಅವಾಗ? ಹಾ ಒಬ್ಬನೇ ಇದ್ದಲ್ಲಿ ಹೆಣ್ಣಪ್ಪನ ಯಾರು ಇದ್ದಿದ್ದಿಲ್ಲ.
ಅವಾಗ ಪೈಲೆ ಪ್ರಥಮದಾಗ ನೋಡ್ರಿ, ಇವರ ದುರ್ಗವಿಲ್ಲ, ದ್ಯಾಮವಿಲ್ಲ, ಕಂಟೆವಿಲ್ಲ, ಕರೆವಿಲ್ಲ, ಬೈಲವಾಣಿ ಇಲ್ಲ, ಆದಿಶಕ್ತಿ ಇಲ್ಲ, ಜಗನ್ಮಾತಿ ಇಲ್ಲ.
ಹಾ ಈಕೆ ಹಂದಿನ ಮಹಾದೇವ ಮೊದಲಾಗಿಲ್ಲ.
ಈ ಹಂದುಗೊಂದ ಮಾದೇವಂತರು ಮೊದಲ ಹುಟ್ಟಿದಿಲ್ಲ, ನೀನು ಹುಟ್ಟಿ ಇವತ್ತ ಕಣ್ಣ ತೆರೆದು ಬಂದಾಳ ಅಹಿರ್ ಸಂಘ ಗ್ರಾಮದಾಗ.
ಹೌದು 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 ಹೌದು.
ಏ ತಂಗಿ, ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಹಾ ಹೇಳಪ್ಪ.
ಪೈಲೆ ಪ್ರಥಮದಾಗ ಓಂ ಅನ್ನುವಂತ ಶಬ್ದ ಒಂದ ಬದರ್ತಿತ್ತು, ನನ್ನ ಸ್ವಯಂ ಜ್ಯೋತಿ ಪರಮಾತ್ಮನ ಆಕಾರದಾಗಿತ್ತು.
ಹೌದು ಹೌದಲ್ಲ.
ಅವಾಗ ಓಂ ಅನ್ನುವಂತ ಶಬ್ದದೊಳಗೆ 5 ತತ್ವಗಳ ತಯಾರಾದವು.
ಹಾ ಹೆಂಗದ ಇದು ತತ್ವಗಳು?
ಹೆಂಗ ತಯಾರಾದವು ಹೇಳ್ತಾನೆ ಕೇಳ್ತಂಗಿ. ಪೈಲೆ ಪ್ರಥಮದಾಗ ಅಕಾರ ಉಕಾರ ವಕಾರ ಶ್ರೀಕಾರ ಜಯಹಂಕಾರ ಅನ್ನುವಂತಹ ಬೀಜ ಉತ್ಪತ್ತಿ ಆಯ್ತು.
ಹಾ ಹಾ
ಕರೆ ಐತೆ ಸುಳ್ಳೈತ್ರಿ?
ಹೌದು ಹೌದು, ಉತ್ಪತ್ತಿ ಆಯ್ತಲ್ಲ ಅವಾಗ.
ಕರೆ ಇದ್ರ ತಾಳಿ ಹೊಡಿರ್ಲಿ ಎಲ್ಲಾರು ಒಂದು.
ಹಾ ಸರಿಯಾದ ಅಂತ ಹೇಳ್ತಾರ ಅವರು.
ಮತ್ತೆ ಎಲ್ಲಿ ಹೆಣ್ಣ?
ಹಾ ಈಕೇನ್ ಮಕ್ಕಳ?
ಎಲ್ಲಿ ಐತ್ರಿ ಹೆಣ್ಣ? ಏ ಮಾದೇವಕ್ಕ ಹೇಳ್ತೀನಿ ಕೇಳು.
ಹೌದ್ ಹೌದು. ಹಾ,
ಓಂಕಾರ ಅನ್ನುವಂತ ಬೀಜ ಉತ್ಪತ್ತಿ ಆತು. ಓಂಕಾರದಿಂದ ಏನಾತ? ಐದು ತತ್ವಗಳು ತಯಾರಾದವು. ಪೃಥ್ವಿ, ಆಪ, ತೇಜ, ವಾಯು, ಆಕಾಶ ಅನ್ನುವಂತ ಐದು ತತ್ವಗಳು ತಯಾರಾದವು.
ಅವಾಗ ಐದು ತತ್ವಗಳು ಬಂದು
ನಿನ್ನ ತಿಂಡಿದ್ರ, ನಿನ್ನ ಕುಬೆ ಇದ್ರ, ನಿನ್ನ ಪಾವರ್ ಇದ್ರ, ನಿಮ್ಮ ಅವು ಇದ್ರ, ನಿನಗೊಂದು ವಾರ್ನಿಂಗ್ ಹೇಳ್ತಾನ ತಂಗಿ.
ಹಾ ಹಾ ಹೌದ್ ಹೌದು. ಹಾ ಹಾ
ಎಲ್ಲಾರು ಜೋಡಿ ಹಾಡಿಕೆ ಮಾಡೋದು ಬೇರೆ, ಈ ಕಂಬಗಿ ಹುಡುಗನ ಜೋಡಿ ಹಾಡಿಕೆ ಮಾಡ್ಬೇಕಾದ್ರಣ ಕಂಬಗಿ ಸುರೇಶ್ ಅಂದ್ರ ಒಂದು ನೆಗ್ಗಿನ ಮುಳ್ಳಿದ್ದಂಗ.
ಹಾ ಹೌದು, ಬೆಕ್ಕನ ಗುಳ್ಯಾನಿ.
ಏ ಮಗಳ, ನೀ ಎಲ್ಲಿ ಬೇಕಾದ್ರೆ ದಾಡಿಸಿ ಅದನ್ನ ಹುಡುಗನ ಅಂಜಿಸಿ ಹೊಕ್ಕಣತ್ತ ನೀನು ಒಳಗಿತ್ರ ತೆಗೆದು ಹಿಡದನ ದಂಡಿಗೆ.
ಹೌದ್ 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 ಹೌದು.
ಏ ಕಂಬಗಿ ಹುಡುಗ ಅಂದ್ರೆ ಒಂದು ನೆಗ್ಗಿನ ಮುಳ್ಳಿದ್ದಂಗ. ನೆಗ್ಗಿನ ಮುಳ್ಳು ಯಾಕಾಡಿ ಬೀಳ್ತೈತಿ ನಿನಗ ಕಾಚನ ಚುಚ್ಚಾವಣ ನಾ ಇವತ್ತು ಮುಕ್ಕಳಿಗೆ.
ಹಾ, ಒಟ್ಟು ಚುಚ್ಚಿ ಇವತ್ತು ಆರಿರ್ತಾನ.
ತಂಗಿ ನಿನಗೆ ಹೇಳ್ತೀನಿ ಕೇಳು.
ಹಾ ಹಾ
ಓಂಕಾರ ಅನ್ನೋ ಅಂತ ಅಕ್ಷರದಿಂದ ಐದು ತತ್ವ ತಯಾರು ಮಾಡಿದ ನನ್ನ ಸ್ವಯಂ ಜ್ಯೋತಿ ಪರಮಾತ್ಮ.
ಹೌದ್ ಹೌದಲ್ಲ.
ಏನ್ ತಯಾರು ಮಾಡಿದ? ಪೈಲೆ ಪ್ರಥಮದಾಗ ಭೂಮಿ ತಯಾರು ಮಾಡಿದ, ನೀರು ತಯಾರು ಮಾಡಿದ, ಬೆಂಕಿ ತಯಾರು ಮಾಡಿದ, ಗಾಳಿ ತಯಾರು ಮಾಡಿದ, ಹವಾ ತಯಾರು ಮಾಡಿದ.
ಹೌದ್ ಹೌದ.
ಎಂತ ತಾಕತ್ರಿ ನಮ್ಮ ಅಪ್ಪನ ಹತ್ತಕ್ಕ.
ಹಾ, ಮತ್ತೇನು ಮಾಡ್ದ?
ಎಲ್ಲಿ ಐತಿ ನೀನು ಹೆಣ್ಣ?
ಹೌದೌದು.
ನೋಡ್ ತಂಗಿ, ಸತ್ಯ ಇದ್ರ ಸತ್ತಾಳ ಯಾಕೆ ನಿನ್ನ ಮಾಯಿ, ನಿತ್ಯ ಇದ್ರ ಕುತ್ತಾಳ ಯಾಕೆ ನಿನ್ನ ಮಾಯಿ?
ಹಾ ಹಾ
ತೋತಿನ ಗಡಿಗೆ ತಗೊಂಡ ಅತ್ಯಂತ ಹೊರಗೆ ಯಾಕೆ ಕುತ್ಯ? ಚಿಮಣಿನ ಮುಗಿನಾಕಿನ ಪಿಚ್ಚಗಣಿನ ಬೀರಿ.
ಹೌದ್ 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 ಹೌದು.
ನಿಮ್ಮ ಅವ್ವ ದೊಡ್ಡಕ್ಕಿದ್ರೆ ಯಾಕೆ ಸೋರ್ಕೋತ ತಿರುಗಾಡಿ?
ಹಾ ಹಾ
ಹೆಂಗ್ ಕೂತಾಳ ನೋಡ್ಲ, ಕುಬ್ಸ ಮಾಡ್ಕೊಳ್ಳೋರ್ಗತೆ.
ಏ ಕುಬಸ ಮಾಡಕ್ ನೀ ಬೇಕಲ್ಲ.
ಇವತ್ತಿನ ಕುಬ್ಸ ಮಾಡೇ ಕಳ್ಸೋದತ್ರಿ ಇಲ್ಲಿ ಹೇಗೆ ಸಂಗ್ರಾಮ.
ಹಾ, ಒಟ್ಟು ಮಾಡಿ ಕುಬಸ ಮಾಡಿ ಇವತ್ತು ಹೋಲಿ.
ಅದಕ್ಕಾಗಿ ಮಾಸ್ತರ ಐದು ತತ್ವಗಳ ತಯಾರಾದವು.
ಹಾ ಹಾ
5ಕ್ಕೆ 5 25 ಶಾಖ ಉತ್ಪತ್ತಿ ಅದು ನೋಡ್ರಿ ಅಲ್ಲಿ.
ಹೌದು, ಹೆಂಗ ಅದ್ರಪ್ಪ ಅವಾಗ?
5ಕ್ಕೆ 5 25 ಶಾಖ ಅಂದ್ರ ತಂಗಿ 25 ತತ್ವದಿಂದ ಈ ಸ್ಥೂಲ ದೇಹ ತಯಾರು ಮಾಡಿದ ನನ್ನ ಸ್ವಯಂ ಜ್ಯೋತಿ ಪರಮಾತ್ಮ.
ಹಾ ಹಾ ಹೌದ್ ಹೌದ್ ಅವಾಗ.
ತಂಗಿ ಇಲ್ಲಿ ತತ್ವಗಳ ತಯಾರಾಗಬೇಕಾದ್ರೆ ನೋಡು, ಕೃತ, ತ್ರೇತ, ದ್ವಾಪರ, ಕಲಿಯುಗ 4 ಯುಗಗಳಿದ್ದು.
ಹೌದ್ ಹೌದಲ್ಲ.
ಪೈಲೆ ಪ್ರಥಮದಾಗ 24 ಯುಗ, 28 ಯುಗಗಳಿದ್ದು.
ಹೌದ್ ಹೌದ್ ಹೌದು.
28 ಯುಗದೊಳಗೆ ಬರೀ 4 ಯುಗಗಳ ಮಾತು ಉಳಿದಾವ. ನೀ ಮಾತಾಡುವಂತ ಬರೀ 4 ಯುಗದಾಗಿ ನೀ ಯಾವ ಹೇಳಾಕತ್ತಿ ಅಪ್ಪಿಚ್ಚಗಣಿ ಪೀರಿ.
ಹಾ, ಬರೇ ಈ ಕಾರ್ಯ ಮಾತಾಡ್ತಾ.
ಏ ತಂಗಿ, ಪೈಲೆ ಪ್ರಥಮದಾಗ ನೋಡು, ಅಳಂದರವಿಗ, ಜಲಂಧರವಿಗ, ಮಳಂದರವಿಗ, ಕಳಂದರವಿಗ, ಅಗ್ನಿಯುಗ, ವಾಯುಯುಗ ಅಂತ ಹೇಳಿ 24 ಯುಗಗಳು ಇನ್ನ ಕೂತಾವ.
ಹಾ ಹಾ ಹಾ
ನೀ ಹೇಳುವ ಹಂತದ ಬರೀ 4 ಯುಗದಾಗಿನ ಸುದ್ದಿ ಹೇಳ್ತಿ. 4 ಯುಗದಾಗಿನ ನನ್ನ ಮನಿ ಒಳಗ ನನ್ನ ಮಗ ನನ್ನ ಸಂಕೇತ ಹೇಳ್ತಾನ.
ಹೌದ್ ಹೌದ್ ಹೇಳ್ತಾನಲ್ಲ.
ನೀ ಹೇಳುವ ಹಂತದ ಹೆಂಗಾಗೈತೈತಿ ಅಂದ್ರ ತಂಗಿ, ನಿಂದ ತೆಳಗಾಗೈತೈತಿ. ಹೆಣ್ಮಕ್ಳ ಬುದ್ಧಿ ಮೊಳಕಲ್ ತಳಗತ್ತಾರ್ಲಿ.
ಹಾ, ಒಟ್ಟು ಕೆಳಗಿನ ಯಾವ ರೀತಿದ.
ನಿನ್ನ ಪಾವರ್ ಇದ್ರ ನಿರಾಕಾರದಾಗಿನ ಯಾವ ಹೇಳ್ಕೊತ ಬಾ.
ಹಾ ಹಾ
ಏ ತಮ್ಮ, ಕೃತಾಯುಗದಾಗ ನಮ್ಮ ಅವು ಹಿಂಗ ಮಾಡ್ಯಾಳ, ತ್ರೇತಾಯುಗದಾಗ ಹಿಂಗ ಹುಡ್ಸ್ಯಾಳ, ದ್ವಾಪರ ಯುಗದಾಗ ಹಿಂಗ ಕಾಯಕ ಮಾಡ್ಯಾಳ, ಕಲಿಯುಗದಾಗ ಬಂದು ಹಿಂಗ ನಿಂತಾಳ ಅಂತ ಹೇಳ.
ಹೌದ್ ಹೌದು. ಹಾ ಹಾ ಹಾ, ಹಿಂಗ ಹೇಳ್ಬೇಕಾಗಿತ್ತಲ್ಲ.
ಹೌದು, ನೀನು ಹೆಣ್ಣ ದೊಡ್ಡಕ್ಕಿ, ನಿಮ್ಮ ಅವ್ವ ದೊಡ್ಡಕ್ಕಿ, ಮಾದೇವಿ ದೊಡ್ಡಕ್ಕಿ ಇರ್ಲಿಕ್ಕಂದ್ರ ಸುಮ್ಮನ ಹೇಳಿದಾಗ ಬಗ್ಗಿ ಹೋಗ್ಬೇಕ ಇರ್ ಸಂಘದಾಗ.
ಹೌದ್ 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 ಹೌದು. ಹಾ, ಒಟ್ಟ.
ಏ ತಂಗಿ, ಒಂದು ಮಾತು ಹೇಳ್ತಾನೆ ಕೇಳಿ, ನಿನಗೆ ಹೆಂಗ ಹೆಂಗ ಉತ್ಪತ್ತಿ ಆತು?
ಹಾ, ಹೆಂಗಪ್ಪ?
75 ತತ್ವಗಳ ತಯಾರಾದವು. ಅವಾಗ ಏನಾಯ್ತಪ್ಪ ಅಂತಂದ್ರೆ ನನ್ನ ಪರಮಾತ್ಮ ಸ್ವಯಂ ಜ್ಯೋತಿ ಪರಮಾತ್ಮ ಸ್ಥೂಲ ದೇಹ ತಯಾರು ಮಾಡಿದ.
ಹೌದ್ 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 ಹೌದು.
75 ತತ್ವದಿಂದ ಸ್ಥೂಲ ದೇಹ ತಯಾರಾತು.
ಹಾ ಹಾ
ಸೂಕ್ಷ್ಮ ದೇಹದೊಳಗ 17 ತತ್ವ ತಯಾರಾತು. ಕಾರಣ ದೇಹದಾಗ 8 ತತ್ವ ತಯಾರಾತು.
ಹೌದ್ ಹೌದು
ಮಹಾಕಾರಣ ದೇಹದಾಗ ಶೂನ್ಯ ಆಕಾರ ಮಾಡಿಟ್ಟ ನನ್ನ ಸ್ವಯಂ ಜ್ಯೋತಿ ಪರಮಾತ್ಮ.
ಹೌದ್ ಹೌದ್ ಹೌದು ಹೌದು.
ತಂಗಿ ಯಾವ್ದ ಮಾತಾಡಿದ್ರು ಇವತ್ತ ಗ್ರಂಥ ಲೇಖಿ ಆಗ್ಲಿ ಪುರಾಣ ಇರ್ಲಿ ಆರು ಶಾಸ್ತ್ರ 18 ಪುರಾಣಗಳನ್ನು ಹಿಡಿದು ಹಾಡಿಕೆ ಮಾಡ್ಬೇಕಾಗ್ತದ.
ಹಾ, ಎಲ್ಲಿ ಹುಡುಕಿದ್ರೆ ಸಿಗಬೇಕಾಗ್ತದ.
ಈಕೆ ಏನ್ ಹೇಳ್ತಾಳ ಮಾಸ್ತರ, ಹೇಳುದು ಏನ್ ಹೇಳಾಕತ್ತಾಳ, ಬಾಯಿದಿಂದ ಪುರಾಣ ಹೇಳಾಕತ್ತಾಳ.
ಹಾ ಹಾ.
ಇಲ್ಲಿ ತಳಗ ಕೂತ್ ಗಿರ್ನಿ ಏನ್ ಮಾಡಾಕತ್ತಾಳ, ಬದನಿಕಾಯಿ ತಿನ್ನಾಕತ್ತಾಳ, ಬದನಿಕಾಯಿ ತಿನ್ನಾಕತ್ತಾಳ.
ಹಾ, ಮಂದಿಗೆ ತಿನ್ಬೇಡ ಅಂತ ಅದೇ ಚಾಲು ಮಾಡ್ಯಾರ.
ಏ ತಂಗಿ, ಇವತ್ತು ಹೇಳ್ತ ನಿನಗ, ಯಾವ ನಾನು ಏನ್ ಹೇಳಿದ್ರು ಬಸವಣ್ಣವರು ಒಂದು ಮಾತು ಹೇಳ್ತಾರ.
ಹೌದು. ಏನಂತಾರಪ್ಪ?
ಏನ್ ಹೇಳ್ತಾರ? ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಪಟಾಕಿಯ ಸಲಾಕೆಯದಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದ ಅಹುದನಬೇಕು.
ಹೌದು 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 ಹೌದು. ಹೌದು ಹೌದಲ್ಲ.
ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ, ಇದೇ ನೋಡ ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳ್ತಾರ ಜ್ಞಾನಿಗಳು.
ಹಾ ಹಾ. ಹಿಂಗ ಹೇಳು ಒಂದಾಗ ಏನ್ ಕಚ್ಬಿಚ್ಚಿ ಕಚ್ಬಿಚ್ಚಿ ಮಾಡಾಕತ್ತಿ ದಗದ.
ಯಾಕ ತಳ ಬಿಟ್ಟು ಓಡಬೇಕತ್ತಿ ನಮಗಳ ಹೇಳಾರ್ದನ.
ಹೌದು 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 ಹೌದು.
ಇರ್ಲಿ ಮಾಸ್ತರ, ಹೆಣ್ಮಗಳ ಬಹಳ ಶಾಣೆ ಅದಾಳ.
ಹಾ ಹಾ. ಹೌದು ಹೌದಲ್ಲ.
ಏ ಮಾಸ್ತರ್, ಡಬ್ ತಗೊಂಡು ಬಾಯಿನ, ಈ ಹೆಣ್ಮಗಳನ್ನ ಬಿಡುದು ಬೇಡ ಒಟ್ಟ.
ಸೋಮಾನ ಬೇಸನೆ ಹೋಲಿನ.
ಅವರ ಕಮಿಟಿ ಅವ್ರು ನಮ್ಮ ಸ್ವಾಮಿಗಳು ಬೇರೆ ಹೇಳ್ಯಾರ ನನಗ.
ಹಾ ಹಾ, ಒಟ್ಟು ಸಾತು ಬಿಟ್ಟು ಮಾಡಿಕಿರತ್ತೆ.
ಏನ್ ಹೇಳ್ತಾರ? ಏ ಸುರೇಶ, ಒಟ್ಟ ಇವತ್ತೊಂದಿನ ಹೆಂಗ ಮಾಡ್ತಿ ಮಾಡಪ್ಪ, ಒಟ್ಟ ನಮ್ಮನ್ನ ಅಬ್ರು ಕಾಯಿ
ಹಾ ಹಾ. ಒಟ್ಟು ಕಾಯ್ಕೊಳ್ಳ ಸಂಸಾರ ಮಾಡ.
ಹುಡುಗಿನ ಇವತ್ತ ನೋಡುವ ನಿನಗ ತಾನು ಕೇಳಿದ ಜೋಡ ಮಾಡಿವು, ನಿನಗ ಮದುವೆ ಮಾಡಿವು, ಹುಡುಗಿನ ಬಹಳ ಹೊಸ್ತಾಗದಾಳ, ಅದಕ್ಕಾಗಿ ನೋಡಿ ಕೇಳಿದ ಒಂದಿಟ್ಟ ಹೊಳಿ ಹಾಯಿಪ ಅಂತೇಳಿ ಕೇಳಿದ ನಮ್ಮ ಗುರುಗಳು ಹೇಳ್ಯಾರ.
ಹೌದು ಹೌದು ಹೌದು. ಹಾ ಹಾ. ಹೌದು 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 ಹೌದು.
ಎಲ್ಲಿ ನೋಡ್ರು ಆಕಿನೂ ಶಾಣೆ ಬಾಳದಾಳ, ಹೆಣ್ಮಗಳು ಹೆಂಗ ಹೆಂಗ ಬರ್ತಾಳ, ಯಾವ ರೀತಿಯಿಂದ ಬರ್ತಾಳ ನಡೀಲಿ ಮಾಸ್ತರ.
ಹಾ ಹಾ. ಹೋಲಿ ಸಣ್ಣಾಗ ಹೋಲಿ.